ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ತುಂಬಾನೇ ಉಪಯೋಗಕರವಾದಂಥ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಆ, ಮನೆಯಲ್ಲಿ ನಾವು ಹರಕೆ ಕಟ್ಕೊಳ್ಳೋದು ಮತ್ತೆ ಮುಡುಪಿ ಕಟ್ಟಿರೋ ಅಂತ ದುಡ್ಡು ತುಂಬಾನೇ ಇದೆ, ಏನ್ ಮಾಡೋದು ಅದನ್ನ ಅಂತ. ಇವತ್ತು ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವು ಸಲ ನಾವು ಹೀಗೆ ಅಲ್ವಾ, ಒಂದು ಆರೋಗ್ಯ ಸಮಸ್ಯೆನೋ ಅಥವಾ ಮಕ್ಕಳಿಗೋಸ್ಕರನೋ ಮನೆಗೋಸ್ಕರನೋ, ಒಂದು ಹೊಸ ಮನೆ ಸ್ವಂತ ಮನೆ ಬೇಕು ಅಂತನೋ ಅಥವಾ ಬೇರೆ ಬೇರೆ ನಾನಾ ಕಾರಣಗಳಿಗಾಗಿ ಒಂದು ಗಾಡಿ ತಗೋಬೇಕು ಅದು ಇದು ಅಂತ ಹೇಳಿ ಸಿಕ್ಕಾಪಟ್ಟೆ ಮಾತಿಗೆ ಮುಂಚೆ ಹರಕೆನ ಮಾಡ್ಕೊಂಡ್ಬಿಡ್ತೀವಿ. ಜೀವನದಲ್ಲಿ ಕಷ್ಟ ಬರೋದಕ್ಕೆ ನಾನಾ ಮಾರ್ಗಗಳಿರುತ್ತೆ. ಅಂದ್ರೆ ಆ, ಕೆಲವು ಸಲ ನಮ್ಮ ಕೈಯಾರೆ ನಾವೇ ಕಷ್ಟ ತಂದಿಟ್ಕೊಳ್ಳೋದು ಅಂತಾರಲ್ವಾ, ಆ ರೀತಿ. ಅದರಲ್ಲಿ ನಮಗೆ ಕಷ್ಟ ಬರೋದಕ್ಕೆ ಇದು ಒಂದು ಕಾರಣ. ಸಿಕ್ಕಾಪಟ್ಟೆ ಹರಕೆ ಮಾಡ್ಕೊಳ್ಳೋದು, ಮಾತಿಗೆ ಮುಂಚೆ ಹರಕೆ ಮಾಡ್ಕೊಳ್ಳೋದು, ಇದು ತುಂಬಾನೇ ತಪ್ಪು. ಕೆಲವು ಸಲ ಆ ಹರಕೆಗಳು ನಮ್ಮ ಶಕ್ತಿಗೂ ಮೀರಿದ್ದಾಗ್ಬಿಟ್ಟಿರುತ್ತೆ. ಹೀಗಿದ್ದಾಗ ತೀರ್ಸೋದಕ್ಕೂ ಕೂಡ ತುಂಬಾ ಲೇಟ್ ಆಗ್ತಾ ಇರತ್ತೆ. ವರ್ಷದಿಂದ ವರ್ಷಕ್ಕೆ ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಇರ್ತೀವಿ. ಈ ರೀತಿ ಎಲ್ಲ ಆಗ್ತಾ ಇದ್ರೆ ನಾವು ಅಂದ್ಕೊಂಡಿರೋಂಥ ಕೆಲಸಗಳು ಯಾವ್ದು ಆಗೋದಿಲ್ಲ. ನಮ್ಮ ಮನಸ್ಸಲ್ಲೂ ಕೂಡ ಇದು ಆ, ಉಳಿದ್ಬಿಡುತ್ತೆ. ಓ, ನಾನಿನ್ನೂ ಹರಕೆ ತೀರ್ಸಿಲ್ಲ, ಅದಕ್ಕೆ ನಾನು ಅನ್ಕೊಂಡಿದ್ದೇನೂ ಆಗ್ತಾ ಇಲ್ಲ, ಓ, ಅದಕ್ಕೆ ಮನೆಯಲ್ಲಿ ಈ ರೀತಿ ಒಂದು ಅನಾರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಹಣಕಾಸಿನ ಸಮಸ್ಯೆ ಇರ್ಬೋದು, ಏನೇನೋ ಯೋಚನೆಗಳು ಬರ್ತಾನೆ ಇರುತ್ತೆ. ಆ ಕಾರಣದಿಂದನೇ ಹೀಗೆಲ್ಲ ಆಗ್ತಾ ಇದೆಯೇನೋ ಅಂತ ಹೇಳಿ ಸಾಲನೋ ಸೋಲನ ಮಾಡೋದು, ಹರಕೆ ತೀರ್ಸೋದು. ಇದರಿಂದ ಏನೇನೋ ಪ್ರಯೋಜನ ಇಲ್ಲ, ಕಷ್ಟಗಳಂತೂ ಇನ್ನೂ ಜಾಸ್ತಿ ಆಗತ್ತೆ. ಆಮೇಲೆ ಆ ನಾವೇ ಅನ್ಕೊಳ್ತೀವಿ, ನೋಡು ಸಾಲ ಮಾಡಿ ನಾವು ಹರಕೆ ತೀರ್ಸಿದ್ರು ಕೂಡ ಈ ಭಗವಂತ ನಮ್ಗೆ ಒಳ್ಳೇದೇ ಮಾಡ್ಲಿಲ್ಲ, ಏನೂ ಪ್ರಯೋಜನ ಆಗ್ಲಿಲ್ಲ. ಎಷ್ಟೊಂದ್ ಜನ ಕಮೆಂಟ್ಸ್ ಅಲ್ಲಿ ಹೇಳೋದನ್ನು ಕೂಡ ನಾನು ನೋಡ್ತಾನೆ ಇರ್ತೀನಿ, ಪೂಜೆ ಮಾಡಿದಷ್ಟು ಕಷ್ಟ ಜಾಸ್ತಿ ಆಗತ್ತೆ, ಆ ದೇವ್ರು ಏನೂ ಒಳ್ಳೇದ್ ಮಾಡ್ಲಿಲ್ಲ, ನನ್ ಮಕ್ಳಿನ್ನೂ ಲೈಫಲ್ಲಿ ಸೆಟ್ಲ್ ಆಗ್ಲಿಲ್ಲ ಅಥವಾ ಆರೋಗ್ಯ ಸಮಸ್ಯೆ ಬಗೆಹರಿಲಿಲ್ಲ ಅಂತ. ಆದ್ರೆ ನಮಗ್ ಗೊತ್ತಿರಲ್ಲ ನಾವ್ ಎಲ್ಲಿ ಏನ್ ತಪ್ಪು ಮಾಡ್ತಾ ಇದೀವಿ ಅಂತ. ಒಂದು ತಿಳ್ಕೊಳ್ಳಿ, ಈಗ ಭಗವಂತ ಅಂದ್ರೆ ಇಡೀ ಜೀವರಾಶಿಗಳಿಗೆ ತಂದೆ ಇದ್ದ ಹಾಗೆ ಅಲ್ವಾ, ತಂದೆ ತಾಯಿ ಇದ್ದ ಹಾಗೇನೆ ದೇವ್ರು ನಮ್ಮೆಲ್ರಿಗೂನು ಕೂಡ. ಈಗ ನಾವೇ ಆಗ್ಲಿ ನಮ್ಮ ಮಕ್ಕಳಿಂದ ನಾವ್ ಏನೆಲ್ಲ ನಿರೀಕ್ಷೆ ಮಾಡ್ತೀವಿ? ಏನೇನೋ ನಿರೀಕ್ಷೆ ಮಾಡಲ್ಲ. ನಮಗೆ ಒಂದು ತುತ್ತು ಊಟ ಹಾಕಿದ್ರೆ ಸಾಕು. ವಯಸ್ಸಾದಂಥ ಕಾಲದಲ್ಲಿ ನಮಗೆ ಒಂದು ತುತ್ತು ಊಟ ಹಾಕಿದ್ರೆ ಸಾಕಪ್ಪ, ಅಷ್ಟೇ ತಾನೇ ನಾವು ನಮ್ಮ ಮಕ್ಕಳಿಂದ ನಿರೀಕ್ಷೆ ಮಾಡೋದು. ಆದ್ರೆ ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ಚೆನ್ನಾಗಿರ್ಬೇಕು, ಅವರು ಒಂದು ಒಳ್ಳೆ ಸ್ಥಾನದಲ್ಲಿರ್ಬೇಕು, ಒಳ್ಳೆ ವಿದ್ಯಾವಂತರಾಗ್ಬೇಕು, ಆರೋಗ್ಯವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅವರು ಜೀವನದಲ್ಲಿ ಅಂತ ತುಂಬಾ ಆಸೆ ಪಡ್ತೀವಿ. ಪೂಜೆ ಪುನಸ್ಕಾರ ಮಾಡ್ತೀವಿ, ಅದಕ್ಕೋಸ್ಕರ ದುಡ್ದು ದುಡ್ಡೆಲ್ಲ ಸೇರಿಸ್ತೀವಿ, ಆಸ್ತಿ ಮಾಡಿಡ್ತೀವಿ ಈ ರೀತಿ. ಅದೇ ರೀತಿ ದೇವರು ಕೂಡ ಅಷ್ಟೇ, ನಾವೆಲ್ಲರೂ ದೇವ್ರ ಮಕ್ಕಳು. ಒಂದು ಏನೋ ಒಂದು ನಮ್ಮಿಂದ ಕೆಲಸಗಳಾಗ್ಬೇಕಾಗಿರತ್ತೆ ಅಥವಾ ಒಬ್ರಿಂದ ಒಬ್ರಿಗೆ ಏನಾದ್ರೂ ಒಂದು ಉಪಯೋಗ ಆಗ್ಬೇಕಾಗಿರತ್ತೆ. ಆ ಕಾರಣದಿಂದ ನಮ್ಮನ್ನ ಸೃಷ್ಟಿ ಮಾಡಿರ್ತಾರೆ. ಪ್ರತಿಯೊಬ್ಬ ವ್ಯಕ್ತಿನೂ ಪ್ರತಿಯೊಬ್ಬ ಮನುಷ್ಯನನ್ನು ಸೃಷ್ಟಿ ಮಾಡುವಾಗ ಶ್ರೀಮಂತನಾಗ್ಲಿ ಅಂತಾನೆ ಹೇಳಿ ಆ ಭಗವಂತ ಭೂಮಿ ಕಳಿಸೋದು. ಆದ್ರೆ ಇಲ್ಲಿ ನಮ್ಗೆ ಗೊತ್ತಿಲ್ಲದೆ ತಪ್ಪುಗಳನ್ನ ಮಾಡ್ತಾ, ತಪ್ಪು ತಿಳುವಳಿಕೆಯಿಂದ ತಪ್ಪು ದಾರಿಗಳನ್ನ ಆಯ್ಕೆ ಮಾಡ್ತಾ, ನಮ್ಮ ಬೆಳವಣಿಗೆ ಸರಿ ಇಲ್ಲದೆ ಕೆಲವರು ಬಡತನದಲ್ಲೇ ಇರೋದು, ಕೆಲವರು ಕೆಟ್ಟವರಾಗೋದು, ಕೆಲವರು ಶ್ರೀಮಂತರಾಗೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ಪೂರ್ಣಾಯುಷನ್ನೇ ಕೊಟ್ಟು ಕಳ್ಸಿರ್ತಾರೆ. ಆದ್ರೆ ನಮ್ ನಮ್ಮ ಜೀವನ ಶೈಲಿಯಿಂದ ನಾವ್ ಅದನ್ನೆಲ್ಲ ಹಾಳ್ ಮಾಡ್ಕೊಂಡು, ನಮ್ಮ ಆರೋಗ್ಯಗಳನ್ನ ಹಾಳ್ ಮಾಡ್ಕೊಂಡು, ಜೀವನಗಳನ್ನ ಹಾಳ್ ಮಾಡ್ಕೊಂಡು ಕಷ್ಟ ಪಡ್ತಾ ಇರ್ತೀವಿ. ಹಾಗಾಗಿ ಹೇಳ್ತಾ ಇರೋದು, ಹರಕೆ ಮಾಡ್ಕೊಳ್ಳೋದು ತುಂಬಾನೇ ತಪ್ಪು. ಮಾತಿಗೆ ಮುಂಚೆ ಹರಕೆ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ ನಿಮ್ಮ ಶಕ್ತ್ಯಾನುಸಾರ ನೋಡ್ಕೊಂಡು ಹರಕೆನ ಮಾಡ್ಕೊಳ್ಳಿ. ಹರಕೆ ಮಾಡೋ ವಿಧಾನ ಹೇಗಿರ್ಬೇಕು ಅಂದ್ರೆ, ಎಂಥದೇ ಪರಿಸ್ಥಿತಿ ಇರ್ಲಿ, ಎಂಥದೇ ಸಮಸ್ಯೆ ಇರ್ಲಿ, ಏನೇ ಕಷ್ಟ ಬಂದ್ರೂ ಅದು ಮಂಜಿನ ಹಾಗೆ ಕರ್ಗೋಗ್ಬೇಕು. ಪ್ರತಿ ಗಳಿಗೆ ನೀನ್ ನನ್ ಜೊತೆಗಿರ್ಬೇಕಪ್ಪ ಭಗವಂತ ಅಂತ ಕೇಳ್ಕೊಳ್ಳಿ ಸಾಕು. ಈ ಸಮಸ್ಯೆ ಬಗೆಹರಿದ್ರೆ ಕುಟುಂಬ ಸಮೇತವಾಗಿ ಬಂದು ದರ್ಶನ ಮಾಡ್ತೀನಿ, ಇಷ್ಟು ಕೇಳ್ಕೊಂಡ್ರೆ ಸಾಕು. ಆಗಾಗ ಹೋಗಿ ನಾವು ದೇವಸ್ಥಾನಗಳಿಗೆ ಹೋಗೋದು, ಮನೆ ದೇವರ ದರ್ಶನ ಮಾಡೋದೇ ಸಾಕು. ವರ್ಷಕ್ಕೆ ಒಂದು ಸಲ ಅಥವಾ ನೀವು ಯಾವ್ದಾದ್ರೂ ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಮನೆ ದೇವ್ರಿಗೆ ಹೋಗಿ ಈ ರತ್ ಈ ರೀತಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಪ್ರಾರಂಭ ಮಾಡ್ತಾ ಇದ್ದೀನಿ, ನಿಮ್ ಸಂಪೂರ್ಣ ಆಶೀರ್ವಾದ ಇರ್ಲಿ, ಈ ಕೆಲಸದಲ್ಲಿ ನೀವು ನನ್ನ ಜೊತೆಗಿರಿ ಅಂತ ಕೇಳ್ಕೊಂಡು ಪೂಜೆ ಮಾಡಿಸ್ಕೊಂಡು ನಿಮ್ಮ ಮನೆ ದೇವ್ರಿಗೆ ವಿಚಾರನ ತಿಳಿಸ್ಬಿಟ್ಟು ಬಂದು ನೀವು ಕೆಲಸ ಶುರು ಮಾಡಿ. ನಿಮ್ ಕೆಲಸ ಹೇಗಾಗತ್ತೆ ಗೊತ್ತಾ? ಹೂ ಎತ್ತದಾಗೆ ಸರಾಗವಾಗಿ ಆಗ್ಬಿಡತ್ತೆ. ಆದ್ರೆ ಎಷ್ಟೋ ಜನ ಏನ್ ಮಾಡ್ತೀರಾ, ಎಲ್ಲೋ ದೂರ ಇದೆ ದೇವಸ್ಥಾನ, ನಮ್ಗೆ ಹೋಗೋದಿಕ್ಕಾಗಲ್ಲ. ಕೆಲವರು ವರ್ಷಕ್ಕೊಂದ್ಸಲನೂ ಹೋಗಲ್ಲ, ಎರಡು ವರ್ಷ ಐದು ವರ್ಷ ಆದ್ರೂ ಕೂಡ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ತುಂಬಾ ಬ್ಯುಸಿ ಇದೀವಿ ಅಂತಾರೆ, ಏನೇನೋ ಕಾರಣಕ್ಕೆ ರಜೆಗಳು ಹಾಕೊಳ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಮನೆ ದೇವ್ರಿಗೆ ಹೋಗೋದಕ್ಕೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ತುಂಬಾನೇ ತಪ್ಪು. ನೀವೇನಾದ್ರೂ ಹರಕೆ ಮಾಡ್ಕೊಳ್ಳೋದೇ ಆದ್ರೆ ನಿಮ್ಮ ಕೈಲಾದಷ್ಟು ಒಂದ್ ಹನ್ನೊಂದು ರೂಪಾಯಿನೋ ಒಂಬತ್ತು ರೂಪಾಯಿನೋ ಉಂಡಿಗೆ ಹಾಕಿ ಅಥವಾ ಮಂಗಳಾರತಿ ತಟ್ಟೆಗೆ ಹಾಕಿ. ಮತ್ತೆ ದೇವಸ್ಥಾನಗಳಿಗೆ ಹೋಗುವಾಗ ಆದಷ್ಟು ಬರಿಗೈಯಲ್ಲಿ ಹೋಗ್ಬೇಡಿ. ಯಾವ ದೇವಸ್ಥಾನಕ್ಕೆ ಹೋಗ್ತಿರೋ ಆ ದೇವ್ರಿಗೆ ಯಾವ ಹೂವು ಇಷ್ಟ ಇರುತ್ತೆ, ಹಣ್ಣು ಇಷ್ಟ ಇರುತ್ತೆ ಅಂಥದನ್ನ ತಗೊಂಡು ಹೋಗಿ ನೀವು ಅಲ್ಲಿ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬನ್ನಿ, ತುಂಬಾನೇ ಒಳ್ಳೇದು. ನಾವು ಒಬ್ಬರಿಗೆ ಕೆಟ್ಟದನ್ನ ಬಯಸದೆ ಒಂದು ಒಳ್ಳೆ ಮನಸ್ಸಿನಿಂದ ಒಳ್ಳೆ ರೀತಿ ಇದ್ರೆ ಅಷ್ಟೇ ಸಾಕು. ಖಂಡಿತವಾಗ್ಲೂ ಯಾವಾಗ್ಲೂ ಒಳ್ಳೇದೇ ಆಗತ್ತೆ. ಎಲ್ರೂ ಕೈ ಬಿಟ್ರು ಭಗವಂತ ಮಾತ್ರ ಕೈ ಬಿಡೋದಿಲ್ಲ. ವರ್ಷಕ್ಕೆ ಒಂದು ಸಲನಾದ್ರೂ ಹೋಗಿ ಮನೆ ದೇವ್ರ ದರ್ಶನ ಮಾಡ್ಲೇಬೇಕು. ಮತ್ತೆ ಈ ಮನೆಯಲ್ಲಿ ಮುಡುಪು ಕಟ್ಟಿರುವಂಥ ದುಡ್ಡುನು ಅಷ್ಟೇ, ಮುಡುಪು ಕಟ್ಟೋದಕ್ಕೂ ಹರಕೆ ಮಾಡ್ಕೊಳ್ಳೋದಕ್ಕೂ ಮತ್ತೆ ನಾವು ಕಾಣಿಕೆ ದುಡ್ಡುಗಳನ್ನ ಎತ್ತಿಡೋದಕ್ಕೂ ದಕ್ಷಿಣೆ ಇಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಒಂದಕ್ಕೊಂದು ತುಂಬಾನೇ ವ್ಯತ್ಯಾಸ ಇದೆ. ನಾವು ಹರಕೆ ಮಾಡ್ಕೊಳ್ಳೋದೇ ಬೇರೆ, ಮತ್ತೆ ಈ ರೀತಿ ಮುಡುಪು ಕಟ್ಟೋದೇ ಬೇರೆ. ಮುಡುಪು ಕಟ್ಟೋದು ಅಂದ್ರೆ ನಮ್ಮ ಮನೆ ದೇವ್ರ ಹೆಸರು ಹೇಳ್ಕೊಂಡು ನಾವು ಮಾಡೋ ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿ ವಿಘ್ನಗಳು ಬರದ ಹಾಗೆ ಈ ಕೆಲಸ ಸರಾಗವಾಗಿ ಆಗ್ಬೇಕು ಅಂತ ಹೇಳಿ ನಾವು ಮುಡುಪು ಕಟ್ಟೋದು. ಮತ್ತೆ ಆರೋಗ್ಯದ ವಿಚಾರವಾಗ್ಲಾದ್ರೂ ಅಷ್ಟೇನೆ, ಏನಾದ್ರೂ ಆಪರೇಷನ್ನು ಅದು ಇದು ಅಂತ ಏನಾದ್ರೂ ನಾವು ಅಡ್ಮಿಟ್ ಮಾಡೋದಕ್ಕೆ ಮನೆಯವರನ್ನೇ ಆಗ್ಲಿ ನಾವೇ ಆಗ್ಲಿ ಹೋಗ್ತಾ ಇದ್ರೆ ಹೋಗೋದಕ್ಕಿಂತ ಮೊದಲು ಅಷ್ಟೇನೆ, ಈ ಒಂದು ಆಪರೇಷನ್ ಆಗಿರ್ಲಿ ಅಥವಾ ಹಾಸ್ಪಿಟ್ಲಿಗೆ ಹೋಗ್ತಾ ಇರುವಂತ ಏನೇ ಸಮಸ್ಯೆ ಇದ್ರೂ ಕೂಡ ಅದು ತುಂಬಾ ಬೇಗ ಬಗೆಹರಿಲಿ ಅಂತ ಹೇಳ್ಕೊಂಡು ಮುಡುಪನ್ನ ಕಟ್ಟಿಟ್ಟು ಮನೆ ದೇವರನ್ನ ಸ್ಮರಣೆ ಮಾಡ್ಕೊಂಡು ಹೋಗ್ಬೇಕು. ಯಾವುದೇ ಹೊಸ ಕೆಲಸ ಪ್ರಾರಂಭ ಮಾಡ್ಬೇಕಾದ್ರೂ ಅಷ್ಟೇನೆ ಈ ರೀತಿ ಮಾಡ್ಬೇಕು. ನಮ್ಮ ಕೆಲಸ ಆಗಿದ್ದ ನಂತರನೇ, ಅಂದ್ರೆ ನಮ್ ಕೆಲಸ ಆಗಿದ ತಕ್ಷಣ ನಾವು ಆ ದುಡ್ಡನ್ನ ತಗೊಂಡೋಗಿ ದೇವಸ್ಥಾನಕ್ಕೆ ಸಲ್ಲಿಸ್ಬೇಕು. ತುಂಬಾ ಜನ ಮಾಡೋ ತಪ್ಪೇನು ಅಂದ್ರೆ, ಆ ರೀತಿ ಮುಡುಪು ಕಟ್ಟಿರುವಂಥ ದುಡ್ಡನ್ನ ಹಾಗೆ ಸ್ಟಾಕ್ ಇಟ್ಕೊಂಡಿರ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಈ ರೀತಿ ಮಾಡೋದ್ರಿಂದ ಮನೇಲಿ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ನೀವು ಅಂದ್ಕೊಂಡಿದ್ದಂಥ ಒಂದು ಕೆಲಸ ಆಗಿದ ತಕ್ಷಣ ನೀವು ಆ ದುಡ್ಡನ್ನ ತಗೊಂಡೋಗಿ ದೇವಸ್ಥಾನಕ್ಕೆ ಸಲ್ಲಿಸ್ಬೇಕು. ಈಗಲೂ ಕೂಡ ಅಷ್ಟೇ, ಯಾರಾದ್ರೂ ಈ ರೀತಿ ಮುಡುಪು ಕಟ್ಟಿರುವಂಥ ದುಡ್ಡುಗಳನ್ನ ಇನ್ನೂ ಇಟ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಮನೆ ಹತ್ರದಲ್ಲೇ ಇರುವಂಥ ಯಾವ್ದಾದ್ರೂ ದೇವಸ್ಥಾನಗಳಿಗೆ ತಗೊಂಡ್ ಹೋಗಿ ಆ ದುಡ್ಡನ್ನೆಲ್ಲ ಹುಂಡಿಗೆ ಹಾಕಿ. ಮತ್ತೆ ನೀವು ಅರಿಶಿನ ಬಟ್ಟೆನಲ್ಲಿ ಕಟ್ಟಿಟ್ಟಿರ್ತೀರಾ, ಆ ಬಟ್ಟೆ ಸಮೇತ ಹುಂಡಿಗೆ ಹಾಕ್ಬೇಡಿ. ಆ ಬಟ್ಟೆನೆಲ್ಲ ತೆಗೆದು ಆ ದುಡ್ಡು ಎಷ್ಟಿದೆಯೋ ಅಷ್ಟನ್ನು ತಗೊಂಡ್ ಹೋಗಿ ಹಾಕಿ. ಆ ಬಟ್ಟೆಗಳನ್ನ ಬೇಕಾದ್ರೆ ನೀವು ವಾಶ್ ಮಾಡಿ ಮತ್ತೆ ಹಾಗೆ ಎತ್ತಿಟ್ಕೊಳ್ಳಿ, ಮುಂದೊಂದ್ ಸಲ ನಿಮ್ಗೆ ಅದು ಮುಡುಪು ಕಟ್ಟೋದಕ್ಕೆ ಉಪಯೋಗಕ್ಕೆ ಬರುತ್ತೆ. ಆದ್ರೆ ಒಂದ್ ಹೇಳ್ತೀನಿ, ಯಾವತ್ತೂ ಅಷ್ಟೇ ನಮ್ ಮೊದಲು ಮನೆ ದೇವ್ರಿಗೆ ನಾವು ಆದ್ಯತೆ ಕೊಡ್ಬೇಕು. ವರ್ಷಕ್ಕೆ ಒಂದು ಸಲ ಆದ್ರೂ ನಮ್ಮ ಮನೆ ದೇವರನ್ನ ನಾವು ದರ್ಶನ ಮಾಡ್ಬೇಕು, ಆರಾಧನೆ ಮಾಡ್ಬೇಕು. ಮನೆಗಳಲ್ಲೂ ಅಷ್ಟೇ ಮನೆ ದೇವ್ರ ಹೆಸರೇಳಿ ಒಂದ್ ನಾಲ್ಕು ಜನಕ್ಕಾದ್ರೂ ಅನ್ನದಾನ ಮಾಡ್ಬೇಕು. ಇದು ತುಂಬಾನೇ ಒಳ್ಳೇದು. ಈಗ ನಮ್ಮ ತಂದೆ ತಾಯಿನೇ ಆಗ್ಲಿ, ಮಕ್ಕಳಿಂದ ಯಾರು ಏನನ್ನು ಕೂಡ ನಿರೀಕ್ಷೆ ಮಾಡೋದಿಲ್ಲ. ನೀವು ಬೇಕಾದ್ರೆ ಯೋಚನೆ ಮಾಡಿ, ನಮ್ಮ ಮಕ್ಳು ಜೀವನದಲ್ಲಿ ಚೆನ್ನಾಗಿರ್ಲಿ, ಚೆನ್ನಾಗ್ ಬಾಳಿ ಬದುಕ್ಲಿ ಅಂತಾನೇ ಆಸೆ ಪಡೋದು. ಯಾವ ತಂದೆ ತಾಯಿ ಕೂಡ ನಮ್ಗೆ ವಯಸ್ಸಾದ್ಮೇಲೆ ನಮ್ಮ ಮಕ್ಳು ನಮ್ಗೆ ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು, ನಮ್ ಸೇವೆ ಮಾಡ್ಬೇಕು ಯಾರು ನಿರೀಕ್ಷೆ ಮಾಡೋದಿಲ್ಲ. ಏನೋ ಅವ್ರವ್ರ ವಯಸ್ಸಿನವರು ಮಾತಾಡುವಾಗ ನೀವು ಸ್ವಲ್ಪ ಸೇಫ್ಟಿ ಮಾಡಿ ಇಟ್ಕೊಳ್ಳಿ, ದುಡ್ಡು ಇಟ್ಕೊಳ್ಳಿ, ನಿಮ್ ಹೆಸರಲ್ಲಿ ಏನಾದ್ರೂ ಮಾಡಿಟ್ಕೊಳ್ಳಿ, ಹಾಗೆ ಹೀಗೆ ನಿಮ್ಮನ್ನ ಯಾರು ನೋಡ್ಕೋತಾರೋ ಕೊನೆಗೆ ಅವ್ರಿಗೆ ಕೊಡಿ, ಈ ರೀತಿ ಎಲ್ಲ ಹೇಳ್ತಾರೆ. ಆದ್ರೆ ಮನೇಲಿ ಮಕ್ಕಳ ಜೊತೆ ಇರುವಾಗ ಯಾವ ತಂದೆ ತಾಯಿಗೂ ಕೂಡ ಅದೆಲ್ಲ ಯೋಚನೆ ಬರೋದೇ ಇಲ್ಲ. ಏನಂದ್ರೆ ಅವ್ರ ಕಣ್ಣು ಮುಂದೆ ಅವ್ರ ಮಕ್ಳು ಚೆನ್ನಾಗಿದ್ರೆ ಸಾಕು ಅಂತಾನೆ ಅವರು ಬಯಸೋದು. ದೇವ್ರು ಕೂಡ ಹಾಗೇನೆ, ನಾವು ಸೃಷ್ಟಿ ಮಾಡಿರೋ ಪ್ರತಿಯೊಂದು ಜೀವರಾಶಿಗಳು ಕೂಡ ಚೆನ್ನಾಗಿರ್ಬೇಕು ಅಂತಾನೆ ನಮ್ಮನ್ನ ಭೂಮಿಗೆ ಕಳ್ಸಿರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹರಕೆ ಮಾಡ್ಕೊಳ್ಳುವಾಗ ಯೋಚನೆ ಮಾಡಿ ಹರಕೆ ಮಾಡ್ಕೊಳ್ಳಿ. ಕೆಲವು ಸಲ ಹರಕೆ ತೀರ್ಸಕ್ಕಾಗದೆ ಅದನ್ನ ವರ್ಷಾನುಗಟ್ಲೆ ಮುಂದಕ್ಕೆ ಹಾಕೊಂಡು ಹೋಗೋದು, ಇದೆಲ್ಲನೂ ಕೂಡ ತಪ್ಪು. ದೇವ್ರೇ ನೀನ್ ಇಷ್ಟೇ ವರ್ಷಕ್ಕೆ ಹರಕೆ ತೀರ್ಸು ಅಂತ ನಮ್ಗೆ ಹೇಳಲ್ಲ, ಆದ್ರೆ ನಮ್ಮ ಮನಸ್ಸಿನಲ್ಲಿ ಆ ಒಂದು ಭಾವನೆ ಕೊರಿತಾ ಇರುತ್ತೆ, ನಾನಿನ್ನೂ ಹರಕೆ ತೀರ್ಸಿಲ್ಲ, ಹರಕೆ ತೀರ್ಸಿಲ್ಲ ಅಂತ. ಅದ್ರಿಂದ ಏನಾಗತ್ತೆ, ನಾವ್ ಯಾವ ಕೆಲ್ಸದ ಮೇಲೂ ಒಂದ್ ರೀತಿ ಆಸಕ್ತಿಯಿಂದ ಕೆಲಸ ಮಾಡೋದಿಕ್ಕಾಗಲ್ಲ, ಮನೇಲೂ ಕೂಡ ಒಂದ್ ವಾತಾವರಣ ಚೆನ್ನಾಗಿರೋದಿಲ್ಲ. ಯಾಕಂದ್ರೆ ಆ ಒಂದು ತಪ್ಪು ಮಾಡಿದ್ದೀನಿ ನಾನು, ನಾನಿನ್ನೂ ಹರಕೆ ತೀರ್ಸಿಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಕೊರಿತಾ ಇರುತ್ತೆ. ಹಾಗಾಗಿ ಏನ್ ಮಾಡ್ತೀವಿ, ಸಾಲ ಮಾಡಿ ಹರಕೆ ತೀರ್ಸೋಣ ಅಂತ ಡಿಸೈಡ್ ಮಾಡ್ತೀವಿ. ಸಾಲಕ್ಕೆ ಸಾಲ, ಸಾಲಕ್ಕೆ ಸಾಲ, ಈ ರೀತಿ ಅದು ಬೆಟ್ಟ ಆಗ್ಬಿಡುತ್ತೆ. ಕೊನೆಗೆ ಇದ್ರಲ್ಲಿ ಸಿಕ್ಕಾಕೊಂಡು ಒದ್ದಾಡೋದು ನಾವೇ, ಕಷ್ಟಪಡೋದು ನಾವೇ. ಆಮೇಲೆ ದೇವ್ರನ್ನ ದೂಷಣೆ ಮಾಡ್ಬಿಡೋದು, ದೇವ್ರ ಹರಕೆ ತೀರ್ಸೋಕೋಸ್ಕರ ಸಾಲ ಮಾಡ್ದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಡ್ತೀವಿ. ಇದೆಲ್ಲ ತುಂಬಾ ತಪ್ಪು. ನಮಗ್ ಗೊತ್ತಿಲ್ಲದೆ ಮಾಡೋ ತಪ್ಪಿಂದನೇ ಕಷ್ಟಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ಮುಂದೆ ಯಾರೇ ಆದ್ರೂ ಅಷ್ಟೇ ಈ ರೀತಿ ಎಲ್ಲ ಹರಕೆ ಮಾಡ್ಕೋಬೇಡಿ. ನಾವು ಕೇಳಿದ್ದನ್ನೆಲ್ಲ ಕೊಡುವಂತ ಭಗವಂತನಿಗೆ ನಾವೇನಾದ್ರೂ ಕೊಡ್ತೀವಿ ಅಂದ್ರೆ ಅದು ಎಷ್ಟ್ರ ಮಟ್ಟಕ್ಕೆ ಸರಿ ಇರುತ್ತೆ ಯೋಚನೆ ಮಾಡಿ. ಬೆಳ್ಳಿ ಕಣ್ಣು ಮಾಡಿಸ್ಕೊಟ್ಟೆ, ಬೆಳ್ಳಿ ಕಿರೀಟ ಮಾಡಿಸ್ಕೊಟ್ಟೆ, ಅದನ್ ಕೊಟ್ಟೆ, ಇದನ್ ಕೊಟ್ಟೆ ಅಂತಂದ್ರೆ ಖಂಡಿತವಾಗ್ಲೂ ಆ ದೇವ್ರು ಅದನ್ನ ಉಪಯೋಗಿಸ್ತಾರ? ಯೋಚನೆ ಮಾಡಿ. ನೀವ್ ಅದನ್ನ ಉಪಯೋಗಿಸೋರ್ಗಾದ್ರೂ ಕೊಟ್ರೆ ಅವ್ರು ನಿಮ್ಮನ್ನ ದೇವ್ರ ತರ ನೋಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ ಮುಂದೆ ಹರಕೆ ಮಾಡ್ಕೊಳ್ಳುವಾಗ ತುಂಬಾ ಎಚ್ಚರಿಕೆ ವಹಿಸಿ. ನೀವೇನಾದ್ರೂ ಹರಕೆ ಮಾಡ್ಕೊಳ್ಳೇಬೇಕು ಅಂದ್ರೆ ಯಾವುದೇ ದೇವಸ್ಥಾನಕ್ಕೆ ಹೋಗಿ.
ಅಲ್ಲಿ ಅನ್ನದಾನಕ್ಕೆ ದುಡ್ಡು ಕೊಡಿ ಅಥವಾ ಅಕ್ಕಿ, ತರಕಾರಿ ಈ ಥರದನ್ನೆಲ್ಲ ತಗೊಂಡೋಗ್ ಕೊಡಿ. ಈಗ ಮನೆಯವರೆಲ್ಲ ಹೋಗಿರ್ತೀವಿ, ಒಂದ್ ನಾಲ್ಕೈದು ಜನ, ಐದಾರು ಜನ ಈ ರೀತಿ ಹೋಗಿ ಊಟ ಮಾಡಿರ್ತೀವಿ. ನಾವು ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡಿದ್ರೆ ಎಷ್ಟು ಖರ್ಚಾಗತ್ತೆ ಅಲ್ವಾ? ಅದರಲ್ಲೂ ಈ ರೀತಿ ಪ್ರಸಾದ ರುಚಿಯಾಗಿರುವಂಥ ಊಟ ಸಿಕ್ಕಿರುತ್ತೆ ನಮಗೆ. ಅಂದಮೇಲೆ ನಾವು ನಮ್ಮ ಕೈಲಾದ ಸೇವೆನ ಮಾಡಲೇಬೇಕು. ಹಾಗಾಗಿ ಏನೇ ಹರಕೆ ಮಾಡ್ಕೊಳ್ಳೋದಿದ್ರೂನು ಅನ್ನದಾನಕ್ಕೆ ನೀವು ದುಡ್ಡು ಕೊಡೋದು, ಅಕ್ಕಿ ಕೊಡೋದು, ತರಕಾರಿ ಕೊಡೋದು ಈ ರೀತಿ ಹರಕೆ ಮಾಡ್ಕೊಳ್ಳಿ. ಅಥವಾ ಆಗಾಗ ಕುಟುಂಬ ಸಮೇತವಾಗಿ ಬಂದು ದರ್ಶನ ಮಾಡ್ತೀನಿ ಅಂತ ನೀವು ಕೇಳ್ಕೊಳ್ಳಿ. ನಿಜಕ್ಕೂ ಹೇಳ್ತೀನಿ, ಇದರ ಅರ್ಥ ಎಷ್ಟೆಲ್ಲ ಇದೆ ಗೊತ್ತಾ ಇದರಲ್ಲಿ. ಕುಟುಂಬ ಸಮೇತವಾಗಿ ಅಂತ ನೀವು ಕೇಳ್ಕೊಂಡ್ರೆ ಯಾವಾಗ್ಲೂ ಭಗವಂತ ಕುಟುಂಬ ಸಮೇತವಾಗಿ ನಿಮ್ಮನ್ನ ಕರೆಸ್ಕೊಳ್ತಾರೆ. ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಎಲ್ರಿಗೂ ಕೂಡ ಆಯಸ್ಸು ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಅರ್ಥ. ಮತ್ತೆ ನೀವು ಆಗಾಗ ಬರ್ತೀನಿ ಅಂತ ಹೇಳಿದ್ರೆ ನಿಮಗೆ ಓಡಾಡೋಕೆ ದುಡ್ಡು ಬೇಕಲ್ವಾ? ಹಾಗಾಗಿ ನಿಮಗೆ ಒಂದ್ ರೀತಿ ಹಣಕಾಸಿನಲ್ಲೂ ಅನುಕೂಲವಾಗಿರುತ್ತೆ ಅಂತ ಅರ್ಥ. ಮತ್ತೆ ಈ ರೀತಿ ಕುಟುಂಬ ಸಮೇತವಾಗಿ ನಾವು ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ತೀವಿ ಅಂದ್ರೆ ಆ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಒಗ್ಗಟ್ಟು ಇದ್ರೆ ಮಾತ್ರನೇ ನಾವ್ ಈ ರೀತಿ ಒಟ್ಟೊಟ್ಟಿಗೆ ಓಡಾಡಕ್ ಸಾಧ್ಯ. ಹಾಗಾಗಿ ನಾವು ದೇವರ ಹತ್ರ ಕುಟುಂಬ ಸಮೇತವಾಗಿ ಆಗಾಗ ಬಂದು ದರ್ಶನ ಮಾಡ್ತೀವಿ ಅಂತ ಕೇಳ್ಕೊಳ್ಳೋ ಒಂದೇ ಒಂದು ಮಾತಲ್ಲಿ ನಮ್ಗಿಷ್ಟೆಲ್ಲ ಸಿಗುತ್ತೆ ನೋಡಿ ಅಲ್ವಾ? ಇಷ್ಟನ್ನ ಕೇಳ್ಕೊಂಡ್ರೆ ಸಾಕು, ಆ ಭಗವಂತನಿಗೂ ತೃಪ್ತಿ ಆಗತ್ತೆ. ನಮಗೆ ಏನು ಬೇಕೋ, ನಮ್ಮ ಕುಟುಂಬಕ್ಕೆ ಏನೆಲ್ಲ ಅವಶ್ಯಕತೆ ಇದೆ ಅದನ್ನೆಲ್ಲ ಕರುಣಿಸ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಹರಕೆ ಮಾಡ್ಕೊಳ್ಳುವಾಗ ತುಂಬಾ ಎಚ್ಚರಿಕೆಯಿಂದ ಮಾಡ್ಕೊಳ್ಳಿ. ಈಗಾಗ್ಲೇ ನೀವು ಏನಾದ್ರೂ ಹರಕೆಗಳನ್ನ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ತೀರ್ಸೋದಕ್ಕೆ ಪ್ರಯತ್ನ ಮಾಡಿ. ಮನೆಯಲ್ಲಿ ಈ ರೀತಿ ಮುಡುಪು ಕಟ್ಟಿಟ್ಟಿರುವಂತ ದುಡ್ಡನ್ನ ಆದಷ್ಟು ಬೇಗ ದೇವಸ್ಥಾನಗಳಿಗೆ ಸಲ್ಲಿಸ್ಬಿಡಿ. ಇನ್ನು ಮುಂದೆ ಯಾವಾಗ್ಲೂ ಅಷ್ಟೇನೆ, ನಿಮ್ಮ ಕೆಲಸಗಳು ಆಗಿದ ತಕ್ಷಣ ಆ ಮುಡುಪಿನ ದುಡ್ಡನ್ನ ದೇವಸ್ಥಾನಕ್ಕೆ ಸಲ್ಲಿಸ್ಬೇಕು. ಯಾವುದೇ ಹೊಸ ಬಿಸ್ನೆಸ್ ಅನ್ನ ನೀವು ಶುರು ಮಾಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಕೆಲ್ಸಕ್ಕೆ ಜಾಯ್ನ್ ಆಗಿದ್ದೀರಾ ಅಂದ್ರೆ ನಿಮ್ಮ ಮೊದಲ ಆದಾಯ, ಮೊದಲನೇ ದಿನ ಆಗಿರಬಹುದು, ಮೊದಲನೇ ತಿಂಗಳಾಗಿರಬಹುದು, ನಿಮಗೆ ಮೊದಲು ದುಡ್ಡು ನಿಮ್ಮ ಕೈಗೆ ಬಂದ ತಕ್ಷಣ ನಿಮ್ಮ ಇಷ್ಟ ದೇವರಿಗೆ ಅಥವಾ ನಿಮ್ಮ ಮನೆ ದೇವರಿಗೆ, ನೀವು ಆರಾಧನೆ ಮಾಡುವಂತ ದೇವರಿಗೆ ಒಂದು ಕಾಣಿಕೆ ದುಡ್ಡನ್ನ ಎತ್ತಿಡ್ಬೇಕು. ಐವತ್ತೊಂದು ಅಥವಾ ಹನ್ನೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ. ಅದಕ್ಕಿಂತ ಹೆಚ್ಚಿಗೆ ನೀವು ಕೇಳ್ಕೊಳಕ್ ಹೋಗ್ಬೇಡಿ. ನಾನು ಸಾವಿರ ರೂಪಾಯಿ ಹಾಕ್ತೀನಿ, ಐದ್ ಸಾವಿರ ರೂಪಾಯಿ ಹಾಕ್ತೀನಿ, ಈ ರೀತಿ ಎಲ್ಲ ಕೇಳ್ಕೊಳಕ್ ಹೋಗ್ಬೇಡಿ. ಹನ್ನೊಂದು ರೂಪಾಯಿ ಅಥವಾ ಐವತ್ತೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಆ ದುಡ್ಡನ್ನ ಮೊದಲು ಎತ್ತಿಟ್ಬಿಡಿ. ಅಥವಾ ನೀವು ಆನ್ಲೈನಲ್ಲಾದ್ರೂ ದೇವಸ್ಥಾನಗಳಿಗೆ ಕಳಿಸಬಹುದು. ಈ ರೀತಿ ಮಾಡೋದ್ರಿಂದ ಆ ದೇವರ ಆಶೀರ್ವಾದದಿಂದ ನಿಮ್ ಸಂಪಾದನೆ ಹೆಚ್ಚುತ್ತಾ ಹೋಗುತ್ತೆ. ಹರಕೆ ಬಗ್ಗೆ, ಮುಡುಪು ಕಟ್ಟಿಟ್ಟಿರುವಂತ ದುಡ್ಡು ಬಗ್ಗೆ ನನಗೆ ತಿಳಿದಿರುವಂತ ಅಷ್ಟು ವಿಚಾರನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?